Hi friends, welcome to My Think at Exams. Friends, ಇಂದಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡೋಣ. ಸೊ ಅದಕ್ಕಿಂತ ಮುಂಚೆ ಎಂದಿನಂತೆ ನೋಡಿ, ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ನೋಟಿಫಿಕೇಷನ್ನ ಬೆಲ್ ಬಟನನ್ನು ಒತ್ತಿ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಸೊ ವಿಡಿಯೋನ ಕೊನೆವರೆಗೂ ನೋಡಿ. So let me start the video. ಎರಡು ಸಾವಿರದ ಇಪ್ಪತ್ತೆರಡರ ಶಾಂಘೈ ಸಹಕಾರ ಶೃಂಗಸಭೆ ಯಾವ ದೇಶದಲ್ಲಿ ನಡೆಯಲಿದೆ ಅಂತಂದರೆ, ಸೊ ನೋಡಿ, this is so important. ನೋಡಿ, ಯಾವುದಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಶಾಂಘೈ ಸಹಕಾರ ಶೃಂಗಸಭೆ ಎಲ್ಲಿ ನಡೆಯಲಿದೆ ಅಂದರೆ ಭಾರತ, ಉಜ್ಬೇಕಿಸ್ತಾನ, ರಷ್ಯಾ ಅಥವಾ ಚೀನಾನ ಅಂತಂದರೆ, ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂತಂದರೆ option B is the right answer. ಉಜ್ಬೇಕಿಸ್ತಾನದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಶಾಂಘೈ ಸಹಕಾರ ಶೃಂಗಸಭೆ ನಡೆಯಲಿದೆ ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡಿ, ಎಸ್ ಸಿ ಒ ಅಂತ ಕರಿತೀವಿ, ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್. ಇದರ ಕೇಂದ್ರ ನೋಡಿ, ಇದರ ಹೆಡ್ ಕ್ವಾರ್ಟರ್ ಎಲ್ಲಿದೆ? ಬೀಜಿಂಗ್ನಲ್ಲಿ ಇದೆ. ಸೊ ಚೀನಾದ ಬೀಜಿಂಗ್ ಅಂತ ಕರಿತೀವಿ. ಚೀನಾದ ಬೀಜಿಂಗ್ನಲ್ಲಿ ಎಸ್ ಸಿ ಒದ ಕೇಂದ್ರ ಕಚೇರಿ ಇದೆ ಅಂತ ಹೇಳಬೇಕು. ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿ ನೋಡಿ, ಶಾಂಘೈ ಸಹಕಾರ ಶೃಂಗಕ್ಕಾಗಿ ಸೆಪ್ಟೆಂಬರ್ ಹದಿನೈದಕ್ಕೆ ಮೋದಿ ಉಜ್ಬೇಕಿಸ್ತಾನಕ್ಕೆ ಹೋಗಲಿದ್ದಾರೆ. ಇಲ್ಲಿ ನೋಡಿ, ಬಹುಪಕ್ಷೀಯ ಸಹಕಾರ ಸಂಬಂಧದ ಕುರಿತಾಗಿ ನಡೆಯಲಿರುವ ಶಾಂಘೈ ಸಹಕಾರ ಸಂಘಟನೆ ಶೃಂಗಸಭೆಯಲ್ಲಿ ಭಾಗವಹಿಸುವ ಸಲುವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಸೆಪ್ಟೆಂಬರ್ ಹದಿನೈದು ಹದಿನಾರರಂದು ಉಜ್ಬೇಕಿಸ್ತಾನಕ್ಕೆ ಪ್ರವಾಸವನ್ನು ಕೈಗೊಳ್ಳಲಿದ್ದಾರೆ. ಸೊ ಮತ್ತೆ ಸಹಕಾರ ನೋಡಿ, ಶಾಂಘೈ ಸಹಕಾರ ಸಂಘಟನೆಯ ಇಪ್ಪತ್ತೆರಡನೇ ಶೃಂಗಸಭೆಯಲ್ಲಿ ಪಾಲ್ಗೊಳ್ಳುವಂತೆ. ಸೊ ಎಷ್ಟನೇ ಶೃಂಗಸಭೆ ಇದಾಗಿರುತ್ತದೆ ಅಂತಂದರೆ ಅದು ಇಪ್ಪತ್ತೆರಡನೇ ಶೃಂಗಸಭೆ ಇದಾಗಿರುತ್ತದೆ. ಸೊ ಈ ಎರಡು ಸಾವಿರದ ಇಪ್ಪತ್ತೆರಡರ ಎರಡು ಸಾವಿರದ ಇಪ್ಪತ್ತೆರಡರ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಸಮ್ಮಿಟ್ ಯಾವ ದೇಶದಲ್ಲಿ ನಡೆಯಲಿದೆ ಅಂತಂದರೆ ಅದು ಉಜ್ಬೇಕಿಸ್ತಾನ ಆಗಿರುತ್ತದೆ. ಸೊ ಈ ರೀತಿಯಾಗಿ ಇನ್ನು ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಬಗ್ಗೆ ನೋಡಬೇಕಂದ್ರೆ ನೋಡಿ, ಇದರಲ್ಲಿ ಒಟ್ಟು ಮೆಂಬರ್ಸ್ ಮೆಂಬರ್ಸ್ ಕಂಟ್ರೀಸ್ ಎಷ್ಟಿದ್ದಾರೆ ಅಂತಂದರೆ ಒಟ್ಟು ಎಂಟು ಕಂಟ್ರೀಸ್, ಎಂಟು ದೇಶಗಳು ಇದ್ದಾವೆ. ಸೊ ಯಾವ್ಯಾವ ಅಂತಂದರೆ ನೋಡಿ, ಇದಕ್ಕೆ ಒಂದು ಕೋಡ್ ವರ್ಡ್ ಮಾಡಿರ್ತೀನಿ ನಾನು. ಸೊ ನೆನಪಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇದನ್ನ ನಿಮಗೆ ವಿಡಿಯೋದಲ್ಲಿ ಕ್ಲಾರಿಟಿ ಸಿಗಲಿಲ್ಲ ಅಂತಂದರೆ ನನ್ನ telegram group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶೇರ್ ಮಾಡಿರ್ತೀನಿ, ತಾವೆಲ್ಲ ಜಾಯ್ನ್ ಆಗಿ. ಮತ್ತು ಇದನ್ನು ನಾನು ಶೇರ್ ಮಾಡಿರ್ತೀನಿ, ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಶಾರ್ಟ್ ಫಾರ್ಮಲ್ಲಿ ನಾನು ಹೇಳಿರ್ತೀನಿ ನೋಡಿ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಒಟ್ಟು ಮೆಂಬರ್ ಕಂಟ್ರೀಸ್ ಎಷ್ಟಿದಾವೆ ಅಂತಂದರೆ ಎಂಟು ಇದಾವೆ. ಸೊ ಇಲ್ಲಿ ನೋಡಿ, ಸೀತ್ಪುರ್ ಕೆ ಕೆ. ಸೊ ಸೀತ್ಪುರ್ ಕೆ ಕೆ ಅಂತ ಮಾಡಿದ್ದೀನಿ. ಇದರ ಮೆಂಬರ್ ಕಂಟ್ರೀಸ್ನ ಒಂದು ಶಾರ್ಟ್ ವರ್ಡ್ ಆಗಿ ಮಾಡಿದ್ದೀನಿ ನೆನಪಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಯಾವ್ಯಾವ ಕಂಟ್ರೀಸ್ ಇದಾವೆ ಅಂತಂದರೆ ಸಿ ಅಂದರೆ ಚೀನಾ, ನೋಡಿ ಐ ಅಂದರೆ ಇಂಡಿಯಾ, ಟಿ ನೋಡಿ ತಜಿಕಿಸ್ತಾನ್, ಪಿ ಪಾಕಿಸ್ತಾನ್, ಉಜ್ಬೇಕಿಸ್ತಾನ್ ಅಂದರೆ ಯು ಅಂದರೆ ಉಜ್ಬೇಕಿಸ್ತಾನ್, ರಷ್ಯಾ, ಕಿರ್ಗಿಸ್ತಾನ್ ಮತ್ತು ಕಜಕಿಸ್ತಾನ್. ಸೊ ನೋಡಿ ಸೀತ್ಪುರ್ ಕೆ ಕೆ. ಸೊ ಇದು ಕೂಡ ಶಾರ್ಟ್ ಫಾರ್ಮ್ ಇಂದ ನಾವು ನೆನಪಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಒಂದು ಕೋಡ್ ವರ್ಡನ್ನು ಮಾಡಿರ್ತೀನಿ. ತಮಗೆ ಯೂಸ್ ಆದರೆ ತಾವು ಕೂಡ ಇದನ್ನು ಕಾಪಿ ಮಾಡ್ಕೊಳ್ಬೋದು. ಸೀತ್ಪುರ್ ಕೆ ಕೆ.
ಎಸ್ ಸಿ ಒದ ಮೆಂ ಒಟ್ಟು ಎಂಟು ಮೆಂಬರ್ ರಾಷ್ಟ್ರಗಳು ಆಗಿರ್ತವೆ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನ ಒಟ್ಟು ಎಂಟು ರಾಷ್ಟ್ರಗಳು ಯಾವುದು ಅಂತ ಕೇಳಿದ್ರೆ China, India, Tajikistan, Pakistan, Uzbekistan, Russia, Kyrgyzstan ಮತ್ತು ಕಜಕಿಸ್ತಾನಗಳು ಆಗಿರ್ತಾವೆ. ಸೊ ಫ್ರೆಂಡ್ಸ್, ಸೊ ಇಂಪಾರ್ಟೆಂಟ್ ಇನ್ನೊಂದು ಪಾಯಿಂಟ್ ಏನು ಅಂತಂದರೆ ನೋಡಿ, ಏನಂದರೆ ಒಂದು ನಿಮಿಷ, ಎರಡು ಸಾವಿರದ ಹದಿನೇಳರಲ್ಲಿ ಸೊ ಎರಡು ಸಾವಿರದ ಹದಿನೇಳರಲ್ಲಿ ನೋಡಿ ಇಂಡಿಯಾ ಮತ್ತು ಪಾಕಿಸ್ತಾನ, ಒಂದು ನಿಮಿಷ, ಯಾವುದು ಅಂದರೆ ಇಂಡಿಯಾ ಮತ್ತು ಪಾಕಿಸ್ತಾನ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ಗೆ ಎರಡು ಸಾವಿರದ ಹದಿನೇಳರಲ್ಲಿ ಸೇರ್ ಸೇರ್ಪಡೆಯನ್ನು ಗೊಳ್ತಾವೆ. ಸೊ ಯಾವುದಕ್ಕೆ ಅಂತಂದರೆ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಸಂಸ್ಥೆಗೆ ಇಂಡಿಯಾ ಮತ್ತು ಪಾಕಿಸ್ತಾನ ಯಾವ ವರ್ಷ ಪಾಲ್ಗೊಳ್ತವೆ ಅಥವಾ ಮೆಂಬರ್ ಕಂಟ್ರೀಸ್ ಆಗ್ತವೆ ಅಂದರೆ ಅದು ಎರಡು ಸಾವಿರದ ಹದಿನೇಳು ಆಗಿರುತ್ತದೆ. ಸೊ ಮತ್ತೆ ಕ್ವಶನ್ಸ್ ಬರೋಣ ನೋಡಿ. ಎರಡು ಸಾವಿರದ ಇಪ್ಪತ್ತೆರಡರ ಶಾಂಘೈ ಸಹಕಾರ ಶೃಂಗಸಭೆ ಯಾವ ದೇಶದಲ್ಲಿ ನಡೆಯಲಿದೆ ಅಂತಂದರೆ ಅದು ಉಜ್ಬೇಕಿಸ್ತಾನ ಆಗಿರುತ್ತದೆ. ಇನ್ನು ನೆಕ್ಸ್ಟ್ ನೋಡಿ, ಗಾಂಧಿ ಗ್ರಾಮ ಪುರಸ್ಕಾರವನ್ನು ನೀಡುತ್ತಿದ್ದ ಸಂಸ್ಥೆ ಯಾವುದು? ಸೊ ನೋಡಿ, ಗಾಂಧಿ ಗ್ರಾಮ ಪುರಸ್ಕಾರವನ್ನು ನೀಡುತ್ತಿದ್ದ ಸಂಸ್ಥೆ ಯಾವುದು ಅಂತಂದರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಗ್ರಾಮ ಪಂಚಾಯತಿನ ಅಥವಾ ವಿಶ್ವಸಂಸ್ಥೆನ ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂತಂದರೆ ನೋಡಿ ಆಪ್ಷನ್ ಎ ನೋಡಿ ರಾಜ್ಯ ಸರ್ಕಾರ ಅಂತ ಹೇಳ್ತೀವಿ. ರಾಜ್ಯ ಸರ್ಕಾರದಿಂದ ಪ್ರತಿ ವರ್ಷ ಗಾಂಧಿ ಗ್ರಾಮ ಪುರಸ್ಕಾರವನ್ನು ನೀಡ್ತಾ ಇದ್ರು. ಸೊ ಅದು ನ್ಯೂಸಲ್ಲಿದೆ ಇವಾಗ ನೋಡಿ, ಗಾಂಧಿ ಗ್ರಾಮ ಪುರಸ್ಕಾರ ನೀಡಲು ಗ್ರಾಮ ಪಂಚಾಯಿತಿಗಳ ಆಗ್ರಹ. ಸೊ ಇದು ಪ್ರತಿ ವರ್ಷ ನೀಡ್ತಾ ಇದ್ರು, ಆದರೆ ಇತ್ತೀಚೆಗೆ ನೋಡಿ ಕೊರೋನಾ ನೋಡಿ ಕೊರೋನಾ ವತಿಯಿಂದ ಕೊರೋನಾ ಕೋವಿಡ್ ನೈನ್ಟೀನ್ ಕಾರಣದಿಂದ ಪುರಸ್ಕಾರವನ್ನ ನೀಡಿಕೆಯನ್ನ ಸರ್ಕಾರ ತಡೆ ಹಿಡಿದಿತ್ತು. ಅದನ್ನ ಇವಾಗ ಮತ್ತೆ ನೀಡಬೇಕು ಅಂತೇಳಿ ಗ್ರಾಮ ಪಂಚಾಯತ್ ಸದಸ್ಯರ ಒಂದು ಒಕ್ಕೂಟದಿಂದ ರಾಜ್ಯ ಸರ್ಕಾರಕ್ಕೆ ಪತ್ರವನ್ನ ಬರೆದಿರ್ತಾರೆ. ಸೊ ಏನಂದ್ರೆ ನೋಡಿ ಫ್ರೆಂಡ್ಸ್, ಗ್ರಾಮ ಪಂಚಾಯಿತಿಗಳನ್ನು ಸದೃಢಗೊಳಿಸುವ, ಉತ್ತಮ ಆಡಳಿತವನ್ನು ಉತ್ತೇಜಿಸಲು ರಾಜ್ಯ ಸರ್ಕಾರ ನೀಡುತ್ತಿದ್ದ ಗ್ರಾಮ ಪುರಸ್ ನೋಡಿ ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿಯನ್ನ ನೋಡಿ ಈ ಕಾರ್ಯಕ್ರಮವನ್ನು ಮುಂದುವರಿಸಬೇಕು ಅಂತೇಳಿ ಪುರಸ್ಕಾರದ ಮೊತ್ತವನ್ನು ಹತ್ತು ಲಕ್ಷ ರೂಪಾಯಿಗಳಿಗೂ ಹೆಚ್ಚಿಸಬೇಕು ಅಂತೇಳಿ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಪತ್ರವನ್ನು ಬರೆದಿರ್ತಕ್ಕಂಥದ್ದು. ಸೊ ಇದನ್ನು ಪ್ರತಿ ವರ್ಷ ನೀಡ್ತಾ ಇದ್ರು, ಆದರೆ ಕೋವಿಡ್ ನೈನ್ಟೀನ್ ನೋಡಿ ಕೋವಿಡ್ ನೈನ್ಟೀನ್ ಕಾರಣದಿಂದ ಇದನ್ನು ತಡೆ ಹಿಡಿದಿದ್ರು, ಮತ್ತೆ ಇದನ್ನು ನೀಡಬೇಕು ಅಂತೇಳಿ ಗ್ರಾಮ ಪಂಚಾಯಿತಿಗಳ ಮಹಾ ಒಕ್ಕೂಟ ಸದಸ್ಯರ ಒಂದು ಮಹಾ ಒಕ್ಕೂಟ ಏನು ಮಾಡಿದೆ, ಸಿ ಎಂ ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ಪತ್ರವನ್ನು ಬರೆದಿರ್ತಕ್ಕಂಥದ್ದು. ಸೊ ಇಲ್ಲಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಾವು ನೋಡ್ಬೇಕಂತಂದ್ರೆ ಗಾಂಧಿ ಗ್ರಾಮ ಪುರಸ್ಕಾರ ಇದನ್ನು ನೀಡ್ತಾ ಇದ್ದ ಸಂಸ್ಥೆ ಯಾವುದು ಅಂದರೆ ಅದು ರಾಜ್ಯ ಸರ್ಕಾರದ ವತಿಯಿಂದ ನೀಡ್ತಾ ಇದ್ರು.
ಏನಕ್ಕ ಅಂತಂದ್ರೆ ನೋಡಿ, ಗ್ರಾಮ ಪಂಚಾಯಿತಿಗಳನ್ನು ಸದೃಢಗೊಳಿಸುವ ಹಾಗೂ ಉತ್ತಮ ಆಡಳಿತವನ್ನು ಉತ್ತೇಜನೆ ಮಾಡಲು ರಾಜ್ಯ ಸರ್ಕಾರ ನೀಡ್ತಾ ಇತ್ತು. ಗಾಂಧಿ ಗ್ರಾಮ ಪುರಸ್ಕಾರ ಅಂತೇಳಿ ಗ್ರಾಮ ಪಂಚಾಯಿತಿಗಳಿಗೆ ನೀಡ್ತಕ್ಕಂಥ ಒಂದು ಪುರಸ್ಕಾರ ಆಗಿರುತ್ತದೆ. ಸೊ ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ನೋಡಿ. ಯಾವ ರಾಜ್ಯದ ಮುಖ್ಯಮಂತ್ರಿ ಇತ್ತೀಚೆಗೆ ಹೊಸ ರಾಷ್ಟ್ರೀಯ ಪಕ್ಷವನ್ನ ಘೋಷಣೆಯನ್ನ ಮಾಡಿದ್ದಾರೆ? ಸೊ ಇತ್ತೀಚೆಗೆ ನೋಡಿ, ಯಾವ ಮುಖ್ಯಮಂತ್ರಿ ಒಂದು ಹೊಸ ರಾಷ್ಟ್ರೀಯ ಪಕ್ಷವನ್ನ ಘೋಷಣೆ ಮಾಡಿದ್ದಾರೆ ಅಂತಂದ್ರೆ ಅದು ಯಾವುದು ಅಂತಂದ್ರೆ ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಅಥವಾ ಮೇಘಾಲಯನ ಅಂತಂದ್ರೆ ಸೊ ಫ್ರೆಂಡ್ಸ್, ಸರಿಯಾದ ಆನ್ಸರ್ ಏನಂದ್ರೆ option B is the right answer. ತೆಲಂಗಾಣದ ಮುಖ್ಯಮಂತ್ರಿ ಕೆ ಸಿ ಆರ್ ಅವರು ಇತ್ತೀಚೆಗೆ ಹೊಸ ರಾಷ್ಟ್ರೀಯ ಪಕ್ಷವನ್ನ ಘೋಷಣೆಯನ್ನ ಮಾಡಿರ್ತಾರೆ. ಸೊ ಇಲ್ಲಿ ನೋಡಿ, ಹೊಸ ರಾಷ್ಟ್ರೀಯ ಪಕ್ಷ ಘೋಷಿಸಿದ ಕೆ ಸಿ ಆರ್, ಇನ್ನು ಆ ಹೊಸ ರಾಷ್ಟ್ರೀಯ ಪಕ್ಷಕ್ಕೆ ಬಿ ಆರ್ ಎಸ್ ಅಂತ ಮರುನಾಮ ನೋಡಿ ನಾಮಕರಣವನ್ನ ಮಾಡಿರ್ತಾರೆ. ಸೊ ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಬಳಿಕ ದೇಶದ ಪ್ರಧಾನಿಯಾಗುವ ಕನಸನ್ನು ಕಾಣುತ್ತಾ ಬಿಜೆಪಿಯ ವಿರುದ್ಧ ತೊಡೆತಟ್ಟಿರುವ ತೆಲಂಗಾಣದ ಮುಖ್ಯಮಂತ್ರಿ ಮತ್ತೆ ಟಿ ಆರ್ ಎಸ್ ಪಕ್ಷದ ನೋಡಿ ಟಿ ಆರ್ ಎಸ್ ಪಕ್ಷದ ಸ್ಥಾಪಕ ಕೂಡ ಕೆ ಚಂದ್ರಶೇಖರ್ ರಾವ್ ಅವರು ಆಗಿರ್ತಾರೆ. ಇನ್ನು ಇವರು ಹೊಸ ರಾಷ್ಟ್ರಮಟ್ಟದ ಪಕ್ಷವನ್ನು ಸ್ಥಾಪಿಸುವುದಾಗಿ ಘೋಷಣೆಯನ್ನ ಮಾಡ್ತಾರೆ. ಸೊ ಈ ರೀತಿಯಾಗಿ ಯಾವ ರಾಜ್ಯದ ಮುಖ್ಯಮಂತ್ರಿ ಹೊಸ ರಾಷ್ಟ್ರೀಯ ಪಕ್ಷವನ್ನ ಘೋಷಣೆ ಮಾಡುವುದಾಗಿ ತಿಳಿಸಿದ್ದಾರೆ ಅಂತಂದ್ರೆ ಅದು ತೆಲಂಗಾಣದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೆ ಸಿ ಆರ್ ಅವರು, ಕೆ ಚಂದ್ರಶೇಖರ್ ರಾವ್ ಅಂತ ಕರಿತೀವಿ. ಇನ್ನು ಫ್ರೆಂಡ್ಸ್, ತೆಲಂಗಾಣ ರಾಜ್ಯದ ಬಗ್ಗೆ ನಾವು ನೋಡ್ಬೇಕಂತಂದ್ರೆ ನೋಡಿ, ಇದು ಇದು ನೋಡಿ ತೆಲಂಗಾಣ ತೆಲಂಗಾಣ ರಾಜ್ಯ ಆಂಧ್ರ ಪ್ರದೇಶದಿಂದ ನೋಡಿ ಆಂಧ್ರ ಪ್ರದೇಶದಿಂದ ಇದು ಏನು ವಿಭಜನೆಯನ್ನ ಹೊಂದಿ ಹೊಸ ರಾಜ್ಯವಾಗಿ ಏನು ಸ್ಥಾಪನೆ ಆಗುತ್ತದೆ. ಸೊ ಇದು ಹೊಸ ರಾಜ್ಯವಾಗಿ ಸ್ಥಾಪನೆಯಾದ ವರ್ಷ ಯಾವುದು ಅಂತ ಕೇಳಿದ್ರೆ ಅದು ಎರಡು ಸಾವಿರದ ಹದಿನಾಲ್ಕು ಜೂನ್ ಎರಡರಂದು. ಸೊ ಎರಡು ಸಾವಿರದ ಹದಿನಾಲ್ಕು ಜೂನ್ ಎರಡರಂದು ಆಂಧ್ರ ಪ್ರದೇಶದಿಂದ ತೆಲಂಗಾಣ ರಾಜ್ಯ ನೋಡಿ ಇಪ್ಪತ್ತೊಂಬತ್ತನೇ ರಾಜ್ಯವಾಗಿ ಇದು ಸ್ಥಾಪನೆ ಆಗುತ್ತೆ. ಬಟ್ ಆದರೆ ಇವಾಗ ಇಪ್ಪತ್ತೆಂಟು ರಾಜ್ಯಗಳಿದಾವೆ. ಜಮ್ಮು ಕಾಶ್ಮೀರ ತನ್ನ ರಾಜ್ಯದ ಸ್ಥಾನಮಾನವನ್ನು ಕಳೆದುಕೊಂಡ ನಂತರ ಒಟ್ಟು ರಾಜ್ಯಗಳ ಸಂಖ್ಯೆ ಇಪ್ಪತ್ತೆಂಟು ಆಗಿರ್ತವೆ. ಸೊ ಇದನ್ನ ನೆನಪಲ್ಲಿಟ್ಕೊಳ್ಳಿ. ಎರಡು ಸಾವಿರದ ಹದಿನಾಲ್ಕು ಜುನ ಜೂನ್ ಎರಡರಂದು ನೋಡಿ ತೆಲಂಗಾಣ ರಾಜ್ಯವು ಏನು ಹೊಸ ರಾಜ್ಯವಾಗಿ ಉಗಮ ಆಗುತ್ತದೆ. ಯಾವ ರಾಜ್ಯದಿಂದ ಬೇರ್ಪಡುತ್ತೆ ಅಂದರೆ ಅದು ಹೈ ನೋಡಿ ಯಾವುದಂತಂದ್ರೆ ಆಂಧ್ರ ಪ್ರದೇಶದಿಂದ ಬೇರ್ಪಟ್ಟು ಹೊಸ ರಾಜ್ಯವಾಗಿ ಏನು ಉದಯ ಆಗುತ್ತದೆ. ಸೊ ಇನ್ನು ತೆಲಂಗಾಣದ ನೋಡಿ ಮುಖ್ಯಮಂತ್ರಿ ಯಾರಿದ್ದಾರೆ ಅಂದರೆ ಅದು ಕೆ ಸಿ ಆರ್ ಆಗಿರ್ತಾರೆ. ಸೊ ಇತ್ತೀಚೆಗೆ ಅವರು ಹೊಸ ರಾಷ್ಟ್ರೀಯ ಪಕ್ಷವನ್ನ ಘೋಷಣೆ ಮಾಡುವುದಾಗಿ ತಿಳಿಸಿರ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ನೋಡಿ. ಅರಣ್ಯ ಹುತಾತ್ಮರ ಪರಿಹಾರದ ಮೊತ್ತವನ್ನ ಎಷ್ಟು ಲಕ್ಷಕ್ಕೆ ಏರಿಸಲಾಗಿದೆ? ಸೊ ನಾವು ಇತ್ತೀಚೆಗೆ ಅಂದ್ರೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಅರಣ್ಯ ಹುತಾತ್ಮರ ದಿನ ಅಂತ ಕರಿತೀವಿ. ಯಾವ ದಿನ ಅಂತಂದರೆ ಫ್ರೆಂಡ್ಸ್ ಅದು ಸೆಪ್ಟೆಂಬರ್ ಲೆವೆನ್ ಅಂತ ಕರಿತೀವಿ. ಈ ಸೆಪ್ಟೆಂಬರ್ ಲೆವೆನ್ ಪ್ರತಿ ವರ್ಷ ಸೆಪ್ಟೆಂಬರ್ ಹನ್ನೊಂದರಂದು ಅರಣ್ಯ ಹುತಾತ್ಮರ ದಿನವನ್ನು ನಾವು ಆಚರಣೆ ಮಾಡುತ್ತಿದ್ದು, ಇತ್ತೀಚೆಗೆ ಅರಣ್ಯ ಹುತಾತ್ಮರ ಪರಿಹಾರದ ಮೊತ್ತವನ್ನು ಎಷ್ಟು ಲಕ್ಷಕ್ಕೆ ಏರಿಸಲಾಗಿದೆ ಅಂತಂದರೆ ನೋಡಿ, ಸರಿಯಾದ ಆನ್ಸರ್ ಏನಂತಂದರೆ ಫ್ರೆಂಡ್ಸ್ ಅದು ಐವತ್ತು ಲಕ್ಷ ಆಗಿರುತ್ತದೆ. ಸೊ ಇಲ್ಲಿ ನೋಡಿ, ಅರಣ್ಯ ಹುತಾತ್ಮರ ಪರಿಹಾರ ಐವತ್ತು ಲಕ್ಷ ಏರಿಕೆ, ಐವತ್ತು ಲಕ್ಷಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು. ಇನ್ನು ಅರಣ್ಯ ಹುತಾತ್ಮರ ಕುಟುಂಬಕ್ಕೆ ನೀಡುವ ಪರಿಹಾರದ ಮೊತ್ತವನ್ನು ಮೂವತ್ತು ಲಕ್ಷದಿಂದ ಐವತ್ತು ಲಕ್ಷ ರೂಪಾಯಿಗೆ ಹೆಚ್ಚಿಸುವಲಾ ಹೆಚ್ಚಿಸುಸಲಾಗುವುದು ಎಂದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಘೋಷಣೆಯನ್ನ ಮಾಡಿರುತ್ತಾರೆ. ಸೊ ಇನ್ನು ಅರಣ್ಯ ಇಲಾಖೆ ನೋಡಿ, ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನ ಕಾರ್ಯಕ್ರಮದಲ್ಲಿ ಹುತಾತ್ಮರಿಗೆ ಗೌರವವನ್ನು ಸಲ್ಲಿಸಿ ಮಾತನಾಡಿದ್ದು, ಇಪ್ಪತ್ತು ಲಕ್ಷ ಇದ್ದ ಒಂದು ಪರಿಹಾರ ಮೊತ್ತವನ್ನು ಮುಖ್ಯಮಂತ್ರಿಯಾಗಿದ್ದಾಗ ಬಿ ಎಸ್ ಯಡಿಯೂರಪ್ಪನವರು ಮೂವತ್ತು ಲಕ್ಷಕ್ಕೆ ಏರಿಸಿರ್ ಏರಿಸಿರ್ತಾರೆ. ಆದರೆ ಇವಾಗ ಈ ವರ್ಷಕ್ಕೆ ಬಸವರಾಜ ಬೊಮ್ಮಾಯಿಯವರು ಮೂವತ್ತು ಲಕ್ಷದಿಂದ ಐವತ್ತು ಲಕ್ಷ ರೂಪಾಯಿಗಳವರೆಗೆ ಹುತಾತ್ಮರ ಒಂದು ಪರಿಹಾರ ಮೊತ್ತವನ್ನು ಏನು ಮಾಡಿರ್ತಾರೆ, ಹೆಚ್ಚಿಗೆ ಮಾಡಿರ್ತಾರೆ. ಸೊ ನೋಡಿ, ಇಪ್ಪತ್ತು ಲಕ್ಷ ನೋಡಿ ಟ್ವೆಂಟಿ ಲ್ಯಾಕ್ಸ್ ಇದ್ದಿದ್ದು ಪರಿಹಾರ ಮೊತ್ತವನ್ನು ಬಿ ಎಸ್ ಯಡಿಯೂರಪ್ಪ ಅವರ ಅಧಿಕಾರಾವಧಿಯಲ್ಲಿ ಮೂವತ್ತು ಲಕ್ಷಕ್ಕೆ ಏರಿರ್ತ ಏರಿಸಿರ್ತಾರೆ. ಆದರೆ ಈ ವರ್ಷ ರಾಷ್ಟ್ರೀಯ ಹುತಾತ್ಮರ ದಿನವಾದ ಸೆಪ್ಟೆಂಬರ್ ಹನ್ನೊಂದರಂದು ಬಸವರಾಜ ಬೊಮ್ಮಾಯಿಯವರು ಇದರ ಪರಿಹಾರ ಮೊತ್ತ ಮೊತ್ತವನ್ನು ಒಟ್ಟು ಐವತ್ತು ಲಕ್ಷ ರೂಪಾಯಿಗಳವರೆಗೆ ಏರಿಸಿರ್ತಾರೆ. ಸೊ ಇದನ್ನು ನೆನಪಲ್ಲಿಟ್ಕೊಳ್ಳಿ. ಇನ್ನು ನೋಡಿ, ದಕ್ಷಿಣ ಭಾರತದ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಸಮಾರಂಭ ಯಾವ ನಗರದಲ್ಲಿ ನಡೆಯಿತು ಅಂತಂದರೆ ಬೆಂಗಳೂರು, ಹೈದರಾಬಾದ್, ಚೆನ್ನೈ, ಬೆಂಗಳೂರ ಅಂತಂದರೆ ಸಾರಿ ಮಂಗಳೂರ ಅಂದರೆ. ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂತಂದರೆ ನೋಡಿ, so the right answer is option A, ಬೆಂಗಳೂರಿನಲ್ಲಿ ದಕ್ಷಿಣ ಭಾರತದ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಸಮಾರಂಭ ಇತ್ತೀಚೆಗೆ ನಡೆದಿರತಕ್ಕಂಥದ್ದು. ಸೊ ಇದರಲ್ಲಿ ನೋಡಿ ಪುನೀತ್ ಅವರಿಗೆ ನೋಡಿ ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಅವರಿಗೆ ಉತ್ತಮ ನಾಯಕ ನಟ ಎನ್ನುವ ಪ್ರಶಸ್ತಿ ಕೂಡ ಸಿಕ್ಕಿದೆ. ಸೊ ನೋಡಿ, ಮರಣೋತ್ತರವಾಗಿ ಯುವರತ್ನ ಚಲನಚಿತ್ರಕ್ಕೆ ಇವರಿಗೆ ದೊರೆತಿರುತ್ತದೆ. ದಕ್ಷಿಣ ಭಾರತದ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಸಮಾರಂಭ ಬೆಂಗಳೂರಿನಲ್ಲಿ ನಡೆ ನಡೆದಿರ್ತಕ್ಕಂಥದ್ದು. ಇನ್ನು ಅಲ್ಲು ಅರ್ಜುನ್ ಅಭಿನಯದ ಸುಕುಮಾರ್ ನಿರ್ದೇಶನದ ಪುಷ್ಪ the rice ಅತ್ಯುತ್ತಮ ಚಿತ್ರ ಎನ್ನೋ ಹೆಗ್ಗಳಿಕೆಗೆ ಕೂಡ ಪಾತ್ರರಾಗುತ್ತಾರೆ. ಇನ್ನು ನೋಡಿ, ನಟ ದಿವಂಗತ ಪುನೀತ್ ರಾಜ್ಕುಮಾರ್ ಅವರಿಗೆ ಯುವರತ್ನ ಚಿತ್ರಕ್ಕಾಗಿ ಮರಣೋತ್ತರವಾಗಿ ಉತ್ತಮ ನಾಯಕ ನಟ ಪ್ರಶಸ್ತಿಯನ್ನು ನೀಡಿ ಗೌರವ ಮಾಡಲಾಯಿತು ಅಂತ ಹೇಳ್ತಾರೆ. ಇನ್ನು ನಗರದ ಅರಮನೆ ಆವರಣದಲ್ಲಿ ವರ್ಣರಂಜಿತ ಕಾರ್ಯಕ್ರಮದಲ್ಲಿ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಚಿತ್ರರಂಗದ ಗಣ್ಯರು ಕೂಡ ಭಾಗವಹಿಸಿರುತ್ತಾರೆ. ಸೊ ಫ್ರೆಂಡ್ಸ್ ನೋಡಿ, ಏನಂತಂದ್ರೆ ದಕ್ಷಿಣ ಭಾರತದ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಎಲ್ಲಿ ನಡೆಯಿತು ಅಂತಂದ್ರೆ ಅದು ಬೆಂಗಳೂರಿನಲ್ಲಿ ನಡೆದಿರುತ್ತದೆ. ಸೊ ಅದೇ ರೀತಿಯಾಗಿ ಇಲ್ಲಿ ನೋಡಿ, ಯಾರಿಗೆ ಅಂತಂದರೆ ನಟ ದಿವಂಗತ ಪುನೀತ್ ರಾಜ್ಕುಮಾರ್ ಅವರಿಗೆ ಅತ್ಯುತ್ತಮ ನಾಯಕ ನಟ ಅನ್ನೋ ಪ್ರಶಸ್ತಿಯನ್ನ ನೀಡಿ ಗೌರವವನ್ನು ನೀಡ್ತಾರೆ. ಇನ್ನು ಅತ್ಯುತ್ತಮ ಚಿತ್ರ ಯಾವುದು ಅಂತಂದರೆ ಅದು ಪುಷ್ಪ the rice ಅಂತ ಕರಿತೀವಿ. ಸೊ ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ನೋಡಿ. ಎರಡ್ ಸಾವಿರದ ಇಪ್ಪತ್ತೆರಡರ ಯು ಎಸ್ ಓಪನ್ ಟೆನ್ನಿಸ್ ಟೂರ್ನಿಯ ಮಹಿಳಾ ಸಿಂಗಲ್ಸ್ನ ವಿಜೇತರು ಯಾರು ಅಂತಂದರೆ, ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂತಂದರೆ ಈಗ ಸ್ವಿಯಾಟಿಕ್, ಸೆರೆನಾ ವಿಲಿಯಮ್ಸ್, ನೋಡಿ ಒನ್ಸ್ ಜಬೂರ್, ಕ್ರಿಸ್ ಎವರ್ಟಾ ಅಂತಂದರೆ ಸರಿಯಾದ ಉತ್ತರ option A is the right answer. ಈಗ ಸ್ವಿಯಾಟಿಕ್ ಅವರು ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಯು ಎಸ್ ಓಪನ್ ಟೂರ್ನಿಯನ್ನ ನೋಡಿ ಮಹಿಳಾ ಸಿಂಗಲ್ಸ್ ವಿಭಾಗದ ವಿಜೇತರು ಆಗಿರ್ತಾರೆ. ಯಾರಂದ್ರೆ ಈಗ ಸ್ವಿಯಾಟಿಕ್ ಇವರು ವಿನ್ನರ್ ಆಗಿದ್ರೆ, ಇನ್ನು ರನ್ನರ್ ಅಪ್ ಆಗಿ ಯಾರು ಹೊಮ್ಮಿ ಹೊರಹೊಮ್ಮಿದ್ದಾರೆ ಅಂತಂದ್ರೆ ನೋಡಿ ಒನ್ಸ್ ಜಬರ್ ಅಂತ ಕರಿತೀವಿ. ಸೊ ಇಲ್ಲಿ ನೋಡಿ, ಸ್ವಿಯಾಟಿಕ್ ಚಾಂಪಿಯನ್ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿ ಗೆದ್ದ ವಿಶ್ವದ ನಂಬರ್ ಒನ್ ನೋಡಿ ಈಗ ಸ್ವಿಯಾಟಿಕ್ ಫೈನಲ್ನಲ್ಲಿ ಟ್ಯುನೇಷಿಯಾದ ಒನ್ಸ್ ಜಬರ್ ವಿರುದ್ಧ ಗೆಲುವನ್ನು ಸಾಧಿಸಿರ್ತಾರೆ. ಸೊ ಯಾರಂದ್ರೆ ಈಗ ಸ್ವಿಯಾಟಿಕ್ ಅವರು ಚಾಂಪಿಯನ್ ಆದರೆ ಯಾರು ಟ್ಯುನೇಷಿಯಾದ ಒನ್ಸ್ ಜಬರ್ ಅವರು ರನ್ನರ್ ಅಪ್ ಆಗಿ ಹೊರಹೊಮ್ಮುತ್ತಾರೆ. ಸೊ ಇದನ್ನ ನೆನಪಲ್ಲಿಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ನೋಡಿ. ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ನಡೆಸಿದ ವರದಿಯ ಪ್ರಕಾರ ಶೇಕಡ ಎಷ್ಟು ಮಕ್ಕಳು ನೋಡಿ ಎಷ್ಟು ಮಕ್ಕಳ ಬೆಳವಣಿಗೆ ಕುಂಠಿತಗೊಂಡಿದೆ ಅಂತ ಸಮೀಕ್ಷೆ ಹೇಳಿದೆ ಅಂತಂದರೆ option A fifty, thirty nine, six thirty six, ಫಾರ್ಟಿನಾ ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂದರೆ option C is the right answer. ಶೇಕಡ ಮೂವತ್ತಾರರಷ್ಟು ನೋಡಿ ಶೇಕಡ ಮೂವತ್ತಾರರಷ್ಟು ಮಕ್ಕ ಮಕ್ಕಳ ಬೆಳವಣಿಗೆ ಕುಂಠಿತಗೊಂಡಿದೆ ಅಂತೇಳಿ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ವರದಿಯನ್ನು ನೀಡಿರುತ್ತದೆ. ಸೊ ಇಲ್ಲಿ ನೋಡಿ, ಭಾರತದಲ್ಲಿ ಐದು ವರ್ಷಕ್ಕಿಂತ ಕೆಳಗಿನ ಮಕ್ಕಳ ಪೈಕಿ ಶೇಕಡ ಮೂವತ್ತಾರರಷ್ಟು ಮಕ್ಕಳ ಬೆಳವಣಿಗೆ ಕುಂಠಿತಗೊಂಡಿದೆ ಅಂತೇಳಿ ಹೇಳ್ತಾರೆ. ಇನ್ನು ವಯಸ್ಸಿಗೆ ಬೇಕಾದ ಎತ್ತರಕ್ಕಿಂತ ತುಂಬಾ ಕಡಿಮೆ ಎತ್ತರವನ್ನು ಕೂಡ ಹೊಂದಿರ್ತಾರೆ. ಇದು ಗಂಭೀರ ಅಪೌಷ್ಟಿಕತೆಯ ಲಕ್ಷಣವಾಗಿದೆ ಅಂತ ಹೇಳ್ತಾರೆ. So the main cause is ಏನಂತಂದ್ರೆ ನೋಡಿ ಅಪೌಷ್ಟಿಕತೆ. ಅದೇ ವೇಳೆ ಐದು ವರ್ಷಕ್ಕಿಂತ ಕೆಳಗಿನ ಮಕ್ಕಳ ಪೈಕಿ ಶೇಕಡ ಹತ್ತೊಂಬತ್ತರಷ್ಟು ಮಕ್ಕಳು ತೀರಾ ತೆಳ್ಳಗಿದ್ದಾರೆ. ಇದು ಕೂಡ ತೀವ್ರ ಔ ನೋಡಿ ಅಪೌಷ್ಟಿಕತೆಯ ಲಕ್ಷಣವಾಗಿದೆ ಅಂತ ಹೇಳ್ತಾರೆ. ಇನ್ನು ಶೇಕಡ ಮೂವತ್ತೆರಡು ಪರ್ಸೆಂಟ್ ಏನಿದ್ದಾರೆ ಕಡಿಮೆ ತೂಕವನ್ನು ಹೊಂದಿದ್ದಾರೆ. ಮತ್ತು ಶೇಕಡ ಮೂರರಷ್ಟು ಮಕ್ಕಳು ಅತಿ ತೂಕವನ್ನು ಕೂಡ ಹೊಂದಿರ್ತಾರೆ. ಸೊ ಈ ವರದಿಯನ್ನು ಬಿಡುಗಡೆ ಮಾಡಿದ ಸಂಸ್ಥೆ ಯಾವುದು ಅಂತಂದರೆ ಅದು ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ನೀಡಿರುತ್ತದೆ. ಸೊ ಒಟ್ಟು ಶೇಕಡ ಎಷ್ಟು ಶೇಕಡ ಎಷ್ಟರಷ್ಟು ಮಕ್ಕಳ ಬೆಳವಣಿಗೆ ಕುಂಠಿತಗೊಂಡಿದೆ ಅಂತಂದರೆ ಒಟ್ಟು ಮೂವತ್ತಾರು ಪ್ರತಿಶತ ಮಕ್ಕಳ ಬೆಳವಣಿಗೆ ಕುಂಠಿತಗೊಂಡಿದೆ ಅಂತೇಳಿ ಸಮೀಕ್ಷೆ ವರದಿಯನ್ನು ನೀಡಿರುತ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, ಗರ್ಭಕಂಠ ಕ್ಯಾನ್ಸರ್ಗೆ ಲಸಿಕೆಯನ್ನು ಕಂಡುಹಿಡಿದ ಸಂಸ್ಥೆ ಯಾವುದು ಅಂತಂದರೆ ನೋಡಿ Serum Institute of India, Bharat Biotech, I I S C Bengaluru, I C M R ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂತಂದರೆ ನೋಡಿ ಯಾವುದಂದರೆ ಸೆರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಅಂತ ಕರಿತೀವಿ. ಇತ್ತೀಚೆಗೆ ಈ ಸಂಸ್ಥೆ ಗರ್ಭಕಂಠ ಕ್ಯಾನ್ಸರ್ಗೆ ಲಸಿಕೆಯನ್ನು ಕಂಡುಹಿಡಿದಿರುತ್ತದೆ. ಸೊ ಇಲ್ಲಿ ನೋಡಿ ಏನಂತಂದರೆ ಕೊರೋನಾ ಸಂದರ್ಭದಲ್ಲಿ ವಿಶ್ವಕ್ಕೆ ಸರಿಸಾಟಿಯಾಗಿ ನಾವೇನು ಮಾಡಿರ್ತೀವಿ, ವ್ಯಾಕ್ಸಿನನ್ನು ಅಭಿವೃದ್ಧಿಪಡಿಸಿರ್ತೀವಿ. ನೋಡಿ, ಅಭಿವೃದ್ಧಿಯನ್ನು ಪಡಿಸಿಕೊಂಡು ಸೈ ಅನಿಸಿಕೊಂಡಿರುವ ಭಾರತ ಇವಾಗ ಮತ್ತೊಂದು ಮೈಲಿಗಲ್ಲು ಸಾಧನೆಯನ್ನು ಮಾಡಿರುತ್ತದೆ. ಅಂದರೆ ಹೆಣ್ಣು ಮಕ್ಕಳಿಗೆ ಪ್ರಾಣಾಪಘಾತವಾದ ಗರ್ಭಕಂಠದ ಕ್ಯಾನ್ಸರ್ಗೆ ನಮ್ಮದೇ ಆದ ಅಂದರೆ ಭಾರತದಲ್ಲೇ ತಯಾರಾದ ಸೆರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಸಂಸ್ಥೆ ಏನು ಮಾಡಿದೆ ಅಂದರೆ ಸರ್ಕಾರಿ ಸ್ವಾಮ್ಯದ ಬಯೋಟೆಕ್ ಸಂಸ್ಥೆ ಜೊತೆ ಸೇರಿ ನೋಡಿ ಬಯೋಟೆಕ್ ಸಂಸ್ಥೆ ಜೊತೆ ಸೇರಿ ಲಸಿಕೆಯನ್ನು ಅಭಿವೃದ್ಧಿಪಡಿಸಿರುತ್ತದೆ. ಇನ್ನು ಈ ಲಸಿಕೆ ನೋಡಿ ಈವರೆಗೆ ದುಬಾರಿ ಅನಿಸಿರುತ್ತೆ. ವಿದೇಶಿ ಲಸಿಕೆ ನಾವು ತರಿಸ್ಕೊಂಡ್ರೆ ಅದು ದುಬಾರಿಯಾಗಿರುತ್ತದೆ. ಮತ್ತು ಅದರ ಅವಲಂಬನೆಯನ್ನು ತಪ್ಪಿಸುವುದಕ್ಕೋಸ್ಕರ ಭಾರತ ಇನ್ನು ಕಡಿಮೆ ಬೆಲೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳ ಆರೋಗ್ಯ ಆಯುಷ್ಯ ರಕ್ಷಿಸಿಕೊಳ್ಳಬಹುದಾಗಿದೆ ಅಂತ ಹೇಳ್ತಾರೆ. ಸೊ ಫ್ರೆಂಡ್ಸ್ ನೋಡಿ, ಗರ್ಭಕಂಠದ ಕ್ಯಾನ್ಸರ್ಗೆ ಲಸಿಕೆಯನ್ನು ಕಂಡುಹಿಡಿದ ಸಂಸ್ಥೆ ಯಾವುದು ಅಂತಂದರೆ ಅದು ಸೆರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಅಂತ ಕರಿತೀವಿ. ಯಾವ ಕಂಪನಿಯೊಂದಿಗೆ ಜೊತೆಗೂಡಿ ಇದನ್ನು ತಯಾರಿಸಿರುತ್ತದೆ ಅಂತಂದರೆ ಅದು ಭಾರತ್ ಬಯೋಟೆಕ್ ಆಗಿರುತ್ತದೆ. ಸೊ ನೋಡಿ, ಭಾರತ್ ಬಯೋಟೆಕ್. ನೆಕ್ಸ್ಟ್ ನೋಡಿ, ಇಂದಿರಾ ಗಾಂಧಿ ಶಹರಿ ರೋಜ್ಗಾರ್ ಖಾತ್ರಿ ಯೋಜನೆಯನ್ನ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಉಪಕ್ರಮ ಆಗಿರುತ್ತದೆ ಇದು ಅಂತಂದ್ರೆ ರಾಜಸ್ಥಾನ, ಸಿಕ್ಕಿಂ, ಅರುಣಾಚಲ್ ಪ್ರದೇಶ್, ತಮಿಳುನಾಡು ಅನ್ನೋದು ಅಂತಾಗಿದೆ ನೋಡಿ, ತಮಿಳುನಾಡು. ಓಕೆನಾ? ಇನ್ನು ನೆಕ್ಸ್ಟ್ ನೋಡಿ, ಸೊ ಇದಕ್ಕೆ ಸರಿಯಾದ ಆನ್ಸರ್ ಏನಂತಂದ್ರೆ ಇಂದಿರಾ ಗಾಂಧಿ ಶಹರಿ ರೋಜ್ಗಾರ್ ಖಾತ್ರಿ ಯೋಜನೆ ಯಾವ ರಾಜ್ಯದ ಉಪಕ್ರಮ ಅಂತಂದ್ರೆ ಅದು option A Rajasthan is the right answer. ರಾಜಸ್ಥಾನದ ಒಂದು ಉಪಕ್ರಮವಾಗಿದ್ದು, ಇಲ್ಲಿ ನೋಡಿ, ಇಂದಿರಾ ಗಾಂಧಿ ಶಹರಿ ರೋಜ್ಗಾರ್ ಖಾತ್ರಿ ಯೋಜನೆ ಹೆಸರಿನ ನಗರ ಬಡವರಿಗೆ ಅಂದರೆ ನಗರ ಪ್ರದೇಶದ ಬಡವರಿಗೆ ದೇಶದ ಮೊದಲ ಉದ್ಯೋಗ ಖಾತ್ರಿ ಯೋಜನೆಯನ್ನ ಪ್ರಾರಂಭಿಸಲು ರಾಜಸ್ಥಾನ ಸಜ್ಜಾಗಿದೆ. ಸೊ ಇಲ್ಲಿ ನೋಡಿ, ಯಾವುದು ಅಂತಂದ್ರೆ ನಗರದ ಬಡವರಿಗೆ ದೇಶದ ಮೊದಲ ಉದ್ಯೋಗ ಖಾತ್ರಿ ಯೋಜನೆ ಅಂತೇಳಿ ಕರಿತೀವಿ. ಯಾವುದು ಅಂತಂದ್ರೆ ಅದು ಇಂದಿರಾ ಗಾಂಧಿ ಶಹರಿ ರೋಜ್ಗಾರ್ ಖಾತ್ರಿ ಯೋಜನೆ. ಅದೇ ರೀತಿಯಾಗಿ ಮನ್ರೇಗಾ ಬರುತ್ತೆ ಫ್ರೆಂಡ್ಸ್. ಮನ್ರೇಗಾ ಇದು ಕೂಡ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಆಗಿದ್ದು ಇದು ನೋಡಿ ಹಳ್ಳಿಗಳಿಗೆ ಹಳ್ಳಿಗಳಿಗೆ ಸಂಬಂಧಪಟ್ಟಿರುತ್ತದೆ. ಹಳ್ಳಿಗಳಲ್ಲಿರುವ ಕೆಲವೊಂದು ಬಡವರಿಗೆ ಇದು ಉದ್ಯೋಗ ಖಾತ್ರಿ ಯೋಜನೆಯನ್ನ ಪ್ರಾರಂಭ ಮಾಡಿರ್ತಾರೆ. ಆದರೆ ಇದು ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಂದಿರಾ ಗಾಂಧಿ ಶಹರಿ ರೋಜ್ಗಾರ್ ಖಾತ್ರಿ ಯೋಜನೆಯನ್ನ ನಗರ ಪ್ರದೇಶದ ಬಡವರಿಗೆ ನೋಡಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಪ್ರಾರಂಭಿಸಿದ ರಾಜ್ಯ ರಾಜ್ಯ ಯಾವುದು ಅಂದರೆ ಅದು ರಾಜಸ್ಥಾನ ಆಗಿರುತ್ತದೆ. ಸೊ ಇಲ್ಲಿ ನೋಡಿ, ಎಂಟುನೂರು ಕೋಟಿ ಬಜೆಟ್ನಲ್ಲಿ ಸೆಪ್ಟೆಂಬರ್ ಒಂಬತ್ತರಂದು ಇದು ಆರಂಭ ಆಗಲಿದೆ ಅಂತ ಹೇಳ್ತಾರೆ. ಇನ್ನು ಈ ಯೋಜನೆಯು ನಗರದ ಪ್ರದೇಶದ ಬಡವರಿಗೆ ವಿಶೇಷವಾಗಿ ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಸಮಯದಲ್ಲಿ ಉದ್ಯೋಗವನ್ನು ಕಳೆದುಕೊಂಡವರಿಗೆ ನೂರು ದಿನಗಳ ಖಾತರಿ ಉದ್ಯೋಗವನ್ನು ಒದಗಿಸುವ ಗುರಿಯನ್ನು ಇದು ಹೊಂದಿರುತ್ತದೆ. ಸೊ ನೋಡಿ friends, exam point of view this is the so important point. ಒಂದು ಕಡೆ ಬರೆದಿಟ್ಕೊಳ್ಳಿ. ಇಂದಿರಾ ಗಾಂಧಿ ಶಹರಿ ರೋಜ್ಗಾರ್ ಖಾತ್ರಿ ಯೋಜನೆ ಯಾವ ರಾಜ್ಯದಲ್ಲಿ ಜಾರಿಗೆ ತರಲಾಗಿದೆ ಅಂತ ಕೇಳಬಹುದು, ಅದು ರಾಜಸ್ಥಾನ ಆಗಿರುತ್ತದೆ. ಸೊ ಮತ್ತೆ ಇಷ್ಟೇ ನೆನಪಲ್ಲಿ ಇಟ್ಕೊಂಡ್ರೆ ಸಾಧ್ಯ ಅಲ್ಲ. ಇನ್ನು ಇದು ಯಾವ ಜನರಿಗೆ ಅಂದರೆ ಯಾವ ಪ್ರದೇಶದ ಜನರು ಇದ ಇದರ ಫಲಾನುಭವಿಗಳು ಆಗಿರ್ತಾರೆ ಅಂದರೆ ನಗರ ಪ್ರದೇಶ. ಆಪ್ಷನಲ್ಲಿ ನಗರ ಅಥವಾ ಹಳ್ಳಿಗಳ ಅಂತ ಈ ರೀತಿ ಟ್ವಿಸ್ಟ್ ಇಟ್ಟರೆ ನಗರದ ಬಡವರಿಗೆ ಇದೊಂದು ದೇಶದ ಮೊದಲ ಉದ್ಯೋಗ ಖಾತ್ರಿ ಯೋಜನೆ ಆಗಿರುತ್ತದೆ. ಸೊ ನೆನಪಲ್ಲಿಟ್ಕೊಳ್ಳಿ, ಇಂದಿರಾ ಗಾಂಧಿ ಶಹರಿ ರೋಜ್ಗಾರ್ ಯೋಜನೆ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಸುದ್ದಿಯಲ್ಲಿ ಕಾಣಿಸಿಕೊಂಡಿರುವ ಅರವಿಂದ್ ಚಿದಂಬರ್ ಯಾ ಚಿದಂಬರಂ ಯಾವ ಕ್ರೀಡೆಯನ್ನು ಆಡುತ್ತಾರೆ? So Arvind Chidambaram belongs to which sports ಅಂತಂದರೆ, ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ನೋಡಿ, ಕ್ರಿಕೆಟ್, ಚೆಸ್, ಅದು ಫುಟ್ಬಾಲ್ ಅಥವಾ ಹಾಕಿನ ಅಂತಂದರೆ, ಸೊ ಸರಿಯಾದ ಆನ್ಸರ್ ಏನಂತಂದರೆ ಇವರು ಚೆಸ್ ಕ್ರೀಡೆಗೆ ಸಂಬಂಧಪಟ್ಟಿರುತ್ತಾರೆ. ಸೊ ಇವರು ಏನಕ್ಕೆ ನ್ಯೂಸಲ್ಲಿದ್ದಾರೆ ನೋಡಿ, ಗ್ರ್ಯಾಂಡ್ ಮಾಸ್ಟರ್ ಅರವಿಂದ್ ಚಿದಂಬರಂ ಇತ್ತೀಚೆಗೆ ಇಪ್ಪತ್ತೆರಡನೇ ದುಬೈ ಓಪನ್ ಚೆಸ್ ಪಂದ್ಯಾವಳಿಯಲ್ಲಿ ನೋಡಿ ದುಬೈ ದುಬೈ ಓಪನ್ ಚೆಸ್ ಪಂದ್ಯಾವಳಿಯಲ್ಲಿ ಚಾಂಪಿಯನ್ ಆಗಿರ್ತಾರೆ. ಇನ್ನು ಏಳು ಭಾರತೀಯರು ಒಟ್ಟು ಅಗ್ರ ಹತ್ತರ ಸ್ಥಾನದಲ್ಲಿ ಪಡೆದರೆ ಆರ್ ಪ್ರಜ್ಞಾನಂದ್ ಅವರು ನೋಡಿ ಅಭಿಜಿತ್ ಗುಪ್ತಾ, ಜಯಕುಮಾರ್ ಸಮ್ಮೇದ್ ಶೇಟ್ ಮತ್ತು ಎಸ್ ಪಿ ಸೇತುರಾಮ್ ಸೇರಿದಂತೆ ಐದು ಇತರರೊಂದಿಗೆ ಎರಡನೇ ಸ್ಥಾನವನ್ನು ಹಂಚಿಕೊಂಡಿರ್ತಾರೆ. ಸೊ ಇಪ್ಪತ್ತೆರಡನೇ Dubai open chess championship champion ಆಗಿರ್ತಾರೆ ಯಾರಂದರೆ grand master Aravindh Chidambaram. So ಇವರು ಚೆಸ್ ಕ್ರೀಡೆಗೆ ಸಂಬಂಧಪಟ್ಟಿರ್ತಾರೆ. ಸೊ ಇನ್ನು ಕೊನೆಯಲ್ಲಿ ಕ್ವಿಕ್ ಗ್ಲ್ಯಾನ್ಸನ್ನು ಮಾಡೋಣ ಫ್ರೆಂಡ್ಸ್. ನೋಡಿ, ಎರಡು ಸಾವಿರದ ಇಪ್ಪತ್ತೆರಡರ ಶಾಂಘೈ ಸಹಕಾರ ಶೃಂಗಸಭೆ ಯಾವ ದೇಶದಲ್ಲಿ ನಡೆಯಲಿದೆ ಅಂತಂದರೆ ಅದು ಉಜ್ಬೇಕಿಸ್ತಾನ. ಇನ್ನು ಈ ಕೋಡ್ವರ್ಡ್ನ ನಾನು ನನ್ನ telegram group ಲ್ಲಿ ಶೇರ್ ಮಾಡಿರ್ತೀನಿ, ತಾವೆಲ್ಲ ನೋಟ್ ಮಾಡ್ಕೊಳ್ಳಿ. ಗಾಂಧಿ ಗ್ರಾಮ ಪುರಸ್ಕಾರವನ್ನು ನೀಡುತ್ತಿದ್ದ ಸಂಸ್ಥೆ ಯಾವುದು ಅಂದರೆ ಅದು ರಾಜ್ಯ ಸರ್ಕಾರದಿಂದ ನೀಡ್ತಾ ಇದ್ರು. ಇನ್ನು ರಾ ಯಾವ ರಾಜ್ಯದ ಮುಖ್ಯಮಂತ್ರಿ ಇತ್ತೀಚೆಗೆ ಹೊಸ ರಾಷ್ಟ್ರೀಯ ಪಕ್ಷವನ್ನು ಘೋಷಿಸಿ ಘೋಷಿಸಿದ್ದಾರೆ ಅಂದರೆ ಅದು ತೆಲಂಗಾಣದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕೆ ಸಿ ಆರ್ ಅವರು. ಅರಣ್ಯ ಹುತಾತ್ಮರ ಪರಿಹಾರದ ಮೊತ್ತವನ್ನು ಎಷ್ಟು ಲಕ್ಷಕ್ಕೆ ಏರಿಸಲಾಗಿದೆ ಅಂದರೆ ಫ್ರೆಂಡ್ಸ್ ಐವತ್ತು ಲಕ್ಷ ರೂಪಾಯಿಗಳವರೆಗೆ ಇದು ಏರಿಸಲಾಗಿದೆ. ದಕ್ಷಿಣ ಭಾರತದ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಸಮಾರಂಭ ಯಾವ ನಗರದಲ್ಲಿ ನಡೆಯಿತು ಅಂತಂದರೆ ಅದು ಬೆಂಗಳೂರಿನ ನೋಡಿ ಅರಮನೆ ಮೈನಾದ ಮೈದಾನದಲ್ಲಿ ನಡೆದ ನಡೆದಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತೆರಡರ ಯು ಎಸ್ ಓಪನ್ ಟೆನ್ನಿಸ್ ಟೂರ್ನಿಯ ಮಹಿಳಾ ಸಿಂಗಲ್ಸ್ನ ವಿಜೇತರು ಯಾರು ಅಂದರೆ ಅದು ಇಗಾ ಸ್ವಿಯಾಟಿಕ್ ಅವರು ಆಗಿರ್ತಾರೆ. ಇನ್ನು ರನ್ನರ್ ಅಪ್ ಯಾರಿದ್ದಾರೆ ಅಂದರೆ ಅದು ಒನ್ಸ್ ಜಬರ್.
ನೆಕ್ಸ್ಟ್ ನೋಡಿ, ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ನಡೆಸಿದ ವರದಿಯ ಪ್ರಕಾರ ಶೇಕಡ ಎಷ್ಟು ಮಕ್ಕಳ ಬೆಳವಣಿಗೆ ಕುಂಠಿತಗೊಂಡಿದೆ ಅಂದರೆ ಶೇಕಡ ಮೂವತ್ತಾರರಷ್ಟು. ಗರ್ಭಕಂಠ ಕ್ಯಾನ್ಸರ್ಗೆ ಲಸಿಕೆಯನ್ನು ಕಂಡುಹಿಡಿದ ಸಂಸ್ಥೆ ಯಾವುದು ಅಂತಂದರೆ ಅದು ಸೆರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಅಂತೇಳಿ ಕರಿತೀವಿ. ಇನ್ನು ಸೆರಮ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಇದು ಭಾರತ್ ಬಯೋಟೆಕ್ ಸಂಸ್ಥೆಯೊಂದಿಗೆ ಸೇರಿಕೊಂಡು ಗರ್ಭಕಂಠ ಕ್ಯಾನ್ಸರ್ಗೆ ಲಸಿಕೆಯನ್ನು ಕಂಡುಹಿಡಿ ಕಂಡುಹಿಡಿದಿರುತ್ತದೆ. ಇಂದಿರಾ ಗಾಂಧಿ ಶಹರಿ ರೋಜ್ಗಾರ್ ಖಾತ್ರಿ ಯೋಜನೆ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದ ಉಪಕ್ರಮವಾಗಿದೆ ಅಂತಂದರೆ ಫ್ರೆಂಡ್ಸ್ ನೋಡಿ, ಸರಿಯಾದ ಆನ್ಸರ್ ಏನಂತಂದರೆ ರಾಜಸ್ಥಾನ. ರಾಜಸ್ಥಾನದ ನಗರ ಪ್ರದೇಶದ ಬಡವರಿಗೆ ಉದ್ಯೋಗ ಖಾತ್ರಿ ಯೋಜನೆ ಇದಾಗಿದ್ದು ಒಟ್ಟು ನೂರು ದಿನಗಳ ಒಂದು ಉದ್ಯೋಗ ಖಾತ್ರಿಯ ಭರವಸೆಯನ್ನು ಇದು ನೀಡಿರುತ್ತದೆ. ಇನ್ನು ಸುದ್ದಿಯಲ್ಲಿ ಕಾಣಿಸಿಕೊಂಡಿರುವ ಅರ ಅರವಿಂದ್ ಚಿದಂಬರಂ ಯಾವ ಕ್ರೀಡೆಯನ್ನು ಆಡುತ್ತಾರೆ ಅಂತಂದರೆ ಅವರು ಚೆಸ್ ಕ್ರೀಡೆಗೆ ಸಂಬಂಧಪಟ್ಟಿರುತ್ತಾರೆ. ಮತ್ತು ಇತ್ತೀಚೆಗೆ ಅವರು ದುಬೈ ಓಪನ್ ಚೆಸ್ ಪಂದ್ಯಾವಳಿಯಲ್ಲಿ ಚಾಂಪಿಯನ್ ಅನ್ನ ಆಗಿರ್ತಾರೆ. ಸೊ ಇಷ್ಟು ಇವತ್ತಿನ ಪ್ರಮುಖ ಪ್ರಚಲಿತ ಘಟನೆಗಳಾಗಿರ್ತವೆ. ಸೊ ಫ್ರೆಂಡ್ಸ್, ಕೊನೆ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗೋಕ್ಕೆ ಸಾಧ್ಯ ಆಗಿರಬೇಕು. ಮತ್ತು ಬೆಲ್ ಬಟನನ್ನು ಒತ್ತುವುದರ ಮೂಲಕ ವಿಡಿಯೋದ ಮೊದಲ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ನನ್ನ ಟೆಲ್ ನೋಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು telegram group ನ ಲಿಂಕ್ ಕೂಡ ಶೇರ್ ಮಾಡಿರ್ತೀನಿ. ತಾವೆಲ್ಲ ಜಾಯ್ನ್ ಆಗಿ ಮತ್ತು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you so much.